ಕೋಳಿ ಕತ್ಗಳು ಬಂದು ಬೀಳೋದು. ಮಂಡ್ಯ ಹತ್ರ ಹಳ್ಳಿ.
ಅಂದ್ರೆ ಆ ಕೋಳಿ ಕತ್ತು ಹಸಿ ಹಸಿ ಇರೋದಾ?
ಸಿಮೆಂಟ್ ಗಾರೆ ಕೆಳಗಡೆ ಹೋದಾಗ ಒಣಗಿರೋದು.
ಒಣಗಿರೋದು. ಹಾಂ, ಬಟ್ ಆ ಸಿಮೆಂಟ್ ಹಸಿ ಇರೋದಾ ಒಣಗಿರೋದಾ?
ಒಣಗಿರೋದು. ನೋಡಿ, ನೀವು ಈಗ ನಾಲೆಡ್ಜ್ ಬಂದ್ರಿ. ಎಲ್ಲರೂ ಹೋಗಬೇಕು, ಈಕೆನ ದೇವಸ್ಥಾನಕ್ಕೆ ಕಳ್ಕೊಂಡು ಹೋಗ್ಬೇಕು. ದೇವಸ್ಥಾನಕ್ಕೆ ಹೋದಾಗ ಇವರಿಬ್ಬರು ಸಂಬಂಧಗಳು ಏರ್ಪಡಬೇಕು.
Can't imagine.
Public ಟಿವಿನಲ್ಲಿ ರಾಧಾ ಹಿರೇಗೌಡರು ಮತಿಘಟ್ಟದಲ್ಲಿ ಇದ್ದಕ್ಕಿದ್ದಂಗೆ ಬೆಂಕಿ ಬೀಳುತ್ತೆ ಅಂತ. ಒಳಗಡೆ ಹೋಗ್ತಾ ಹೋಗ್ತಾ ಇದ್ದಂಗೆ ಸ್ಮೆಲ್ ಬಂತು. ನಾನು ಕಂಡೆ, ಸರ್ ಸೀಮೆಣ್ಣೆ ವಾಸನೆ ಬರ್ತಾಯ್ತಲ್ವಾ ಸರ್ ಅಂತ. ಸುಳ್ಯದಲ್ಲಿ ಮಶಣದ ಕಾಯ ಅಂತ ವ್ಯಕ್ತಿ ಅವ್ರೇನು ಹೇಳಿದ್ದಾರೆ, ಗುರುವಪ್ಪ ಹುಲಿಕಲ್ ನಟರಾಜ್ ದೆವ್ವ ಇಲ್ಲ ಅಂತಾರೆ, ಬರಲಿ ನಾನು ತೋರಿಸ್ತೀನಿ ಅಂತ.
ಹಾಂ ಹಾಂ, ಗುರುವಪ್ಪ ಅಂತೇನು. ಹ್ಞೂ ಹ್ಞೂ
ನಾನು ಎಷ್ಟೋ ನನಗೆ ಅರ್ಥ ಆಗ್ದಲೇ ಇರೋದು ನಮ್ಮ ಮಿಸ್ಸಸ್ ಅರ್ಥೈಸ್ಕೊಂಡಿರ್ತಾರೆ ಬ್ಯಾಕ್ಗ್ರೌಂಡಲ್ಲಿ, ಅವ್ರಿಗೂ ಅರ್ಥ ಆಗ್ದಲೇ ಇರೋದು. ಒಂದು ಊರಲ್ಲಿ ಒಂದು ಮನೆಯಲ್ಲಿ ಕೋಳಿ ಕತ್ಗಳು ಬಂದು ಬೀಳೋದು. ಮಂಡ್ಯ ಹತ್ರ ಹಳ್ಳಿ. ಇರೋರು 4 ಜನ, ತಂದೆ ತಾಯಿ ಅಂದರೆ ಗಂಡ ಹೆಂಡತಿ, ಒಂದು ಹೆಣ್ಮಗು ಒಂದು ಗಂಡು ಮಗು ಅಷ್ಟೇ.
ಹ್ಞೂ
ಕೋಳಿ ಕತ್ತು ಬೀಳಬೇಕು ಅಂದರೆ ಕೋಳಿನೇ,
ಹ್ಞೂ ಹ್ಞೂ
ನಿರ್ಜೀವಲ್ಲ. ಅದು ಹೆಂಗೋ ಬಂದ ಕೋಳಿ ಕತ್ತಲ್ಲಿ ಬೀಳೋದು, ಬೇರೆ ಏನೂ ಇಲ್ಲ.
ಹ್ಞೂ
ಆಮೇಲೆ ಭೂಮಿ ಒಳಗಡೆ ಊತಿರೋರು. ಆಕೆ ಮೈ ಮೇಲೆ ಹಿಂಗೆ ಬಂದಾಗ ಇಲ್ಲಿದೆ ನೋಡು ಕೋಳಿ ಕತ್ತು ಅನ್ನೋರು.
ಯಾರು? ಆ ಹೆಂಡ್ತಿ?
ಹೆಂಡ್ತಿ. ನಾವಲ್ಲಿ ಏನು ಓಪನ್ನೇ ಇಲ್ಲ, ಏನೂ ಇಲ್ಲ. ಅಲ್ಲಿ ಆ ಜಾಗದಲ್ಲಿ ಒಡೆದು ಸಿಮೆಂಟ್ ತೆಗೆದು ನೋಡಿದ್ರೆ ಕೋಳಿ ಕತ್ತಿರೋದು.
ಸಿಮೆಂಟ್ ತೆಗೆದು ನೋಡಿದ್ರ?
ಸಿಮೆಂಟ್ ಒಡೆದು, ಗಾರೆ ಒಡೆದು.
ಅಂದ್ರೆ ಫುಲ್ ಪ್ಯಾಕ್ ಆಗ್ಬಿಟ್ರದು.
ನಾನು ಒಂದು ವಾರ ಇದ್ದರೂ ಗೊತ್ತಾಗಲಿಲ್ಲ, ಏನು ಮಾಡಿದ್ರು ಗೊತ್ತಾಗಲಿಲ್ಲ.
ಅಂದ್ರೆ ಆ ಕೋಳಿ ಕತ್ತು ಹಸಿ ಹಸಿ ಇರೋದಾ?
ಸಿಮೆಂಟ್ ಗಾರೆ ಕೆಳಗಡೆ ಹೋದಾಗ ಒಣಗಿರೋದು.
ಒಣಗಿರೋದು. ಹಾಂ, ಬಟ್ ಆ ಸಿಮೆಂಟ್ ಹಸಿ ಇರೋದಾ ಒಣಗಿರೋದಾ?
ಒಣಗಿರೋದು. ನೋಡಿ, ನೀವು ಈಗ ನಾಲೆಡ್ಜ್ ಬಂದ್ರಿ. ಸಿಮೆಂಟ್ ಒಣಗಿತ್ತು, ಯಾವತ್ತು ಮನೆ ಕಟ್ಟುವಾಗ ಸಿಮೆಂಟ್ ಹಾಕಿರೋದು, ಹೊಸ್ದಾಗಿಲ್ಲ, ಈಗ ಟೈಲ್ಸ್ ಇದೆ. ಈ ಮೂಲೆಯಲ್ಲಿ, ಅಗ್ನಿ ಮೂಲೆಯಲ್ಲಿ, ಅಡುಗೆ ಮನೆ ಇರೋಂಥ ಮೂಲೆಯಲ್ಲಿ ತೆಗಿ ಮಗನೇ ನನಗೆ ಅಕ್ಕಿ ಹೇಳ್ತಿದ್ದು, ಅಲ್ಲಿದೆ ಮಾಡಿಸೋರೇ. ಎಸ್. ಆಮೇಲೆ ಅಲ್ಲಿ ಮನೆ ಮೇಲೆ ಬೀಳುತ್ತೆ ನೋಡು, ಬೀಳುತ್ತೆ ನೋಡು, ಬಿದ್ದಿರೋದು.
ಓಕೆ.
ಇದರಿಂದ ನಾನು ಕಂಡುಹಿಡಿಯೋಕೆ ಆಗಲೇ ಇಲ್ಲ ಸರ್. ಕೊನೆಗೆ ಅವ್ರ ಮನೆಯವರೆಲ್ಲ ಇವ್ರು ಬಂದ ಮೇಲೇ ಇನ್ನೂ ಜಾಸ್ತಿ ಆಯಿತು ಅಂತ ಹೇಳಿ ನನಗೆ ಬೈದು ಕಳಿಸಿರೋ ವಿನಃ ನಾನು ಸುಮ್ಮನೆ ಬಂದ್ಬಿಟ್ಟೆ. ಆಮೇಲೆ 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 ಸ್ವಲ್ಪ ದಿವಸ ಆದಮೇಲೆ ಯಾರೋ ಪೂಜಾರಿ ಬಂದು ಪೂಜೆ ಮಾಡಿ ಅದೆಲ್ಲ ಮಾಡಿದ ಮೇಲೆ ಪೂಜಾರಿಗೂ ಆಕೆಗೂ ಸಂಬಂಧ ಹಿಂದೆ ಇತ್ತಲ್ಲ, ಸಂಬಂಧಗಳು ಜಾಸ್ತಿ ಆದಮೇಲೆ ಈ ಮನೆ ಕಟ್ಟುವಾಗಲೇ ಯಾರೂ ಮಾಡಿಸ್ಬಾರ್ದು ಅಂತ ಪೂಜಾರಿನೇ ಇಲ್ಲಿ ಮೂಲೆಯಲ್ಲಿ ಆ ಮೂಲೆಯಲ್ಲಿ ಪೂಜಾರಿ ಅಂದರೆ ಆ ಥರದ ಮಂತ್ರವಾದಿ ಥರ ಪೂಜಾರಿ, ಇಲ್ಲಿ ಕೋಳಿ ಹಾಕು ಇಲ್ಲ ಹಾಕು ಅಂತ ಈ ಹುಡುಗಿಗೆ ಹೇಳಿಬಿಟ್ಟು ಹೆಂಗ್ಸ್ಗೆ ಹೇಳ್ಬಿಟ್ಟು ಪೂಜೆ ಮಾಡಿಸಿದ ಬಲಿಗಳು ಇವೆಲ್ಲ ಓಪನ್ ಅಪ್ ಅದು. ಆಗ ಮನೆ ಮೇಲೆ ಬೀಳ್ತಿದ್ದೆ ಯಾರು?
ಹ್ಮ್ ಓಹೋ ಹೋ.
ಇವನ್ ಕೈವಾಡ. ಯಾಕೆ ಆ ಮನೆಯಲ್ಲಿ ಎಲ್ಲರೂ ಹೋಗಬೇಕು, ಈಕೆನ ದೇವಸ್ಥಾನಕ್ಕೆ ಕಳ್ಕೊಂಡೋಗ್ಬೇಕು. ದೇವಸ್ಥಾನಕ್ಕೆ ಹೋದಾಗ ಇವರಿಬ್ಬರ ಸಂಬಂಧಗಳೇರ್ಪಡಬೇಕು. ಆಮೇಲೆ ನನಗೆ ಗೊತ್ತಾಗಿತ್ತು,
Can't imagine.
ಯಾರು ಇಮ್ಯಾಜ್ ಮಾಡ್ಕೊಳ್ಳೋಕ್ಕಾಗಲ್ಲ ಸರ್. ಆಮೇಲೆ ಇನ್ನೊಂದು ಹೇಳ್ತೀನಿ ಕೇಳಿ, ನಿಮ್ಮ ಟಿವಿನಲ್ಲಿ ಬಂತು, ಪಬ್ಲಿಕ್ ಟಿವಿನಲ್ಲಿ ರಾಧಾ ಹಿರೇಗೌಡರು ಮತಿಘಟ್ಟದಲ್ಲಿ ಇದ್ದಕ್ಕಿದ್ದಂಗೆ ಬೆಂಕಿ ಬೀಳುತ್ತೆ ಅಂತ. ನನಗೆ ಅವರು ವಾಸ್ತುನವರು ಇವರು ಇವರು ಮಾಮೂಲಿ ಇದ್ದೇ ಇರುತ್ತೆ. ಅವ್ರನ್ನ ಕೇಳಿದರು, ಆ ಊರಿಗೆ ವಾಸ್ತು ಸರಿ ಇಲ್ಲ, ಇಡೀ ಊರೂರೇ ಬೀಳುತ್ತೆ, ಇದು ರೆಕಾರ್ಡ್ ಇದೆ.
ಹ್ಮ್ ಹ್ಮ್ ಬೆಂಕಿ ಎಲ್ಲಿ ಬೀಳುತ್ತೆ, ಎಲ್ಲಿ ಅಂದ್ರೆ?
ಅವರೊಬ್ಬರು ಹೇಳಿದರು, ಆ ಮನೆ ಮೇಲೆ, ಆ ಮನೆ ಸುತ್ತಮುತ್ತ, ತೆಂಗಿನ ಗರಿ ಮೇಲೆ, ಮೆದೆಗಳ ಮೇಲೆ, ಮತಿಘಟ್ಟದಲ್ಲಿ ನಡೆದಿದ್ದು, ತುರುವೇಕೆರೆ ತಾಲೂಕು ಹತ್ರ ಇದೆ, ಗುಬ್ಬಿ ತಾಲೂಕು.
ಮತಿಘಟ್ಟ ಅಂದ್ರೆ ಇದ್ರ ಹತ್ರ, ತುರುವೇಕೆರೆ ತಾಲೂಕು. ಹಾಂ. ಹ್ಮ್ ಹ್ಮ್ ಹ್ಮ್
ಸರಿ, ಅದು ರಾಧಾ ಇವ್ರನ್ನ ಕೇಳಿದ್ರು, ಇಲ್ಲ ಆ ಊರಿಗೆ ದೇವ್ರು ಮುನ್ಸ್ಕೊಂಡಿದೆ, 7 ದೇವ್ರು ತರಬೇಕು ಅಂತ ಇವರು ಪ್ರೇಸ್ಟ್ ಹೇಳಿತ್ತು. ಇವ್ರು ಹೇಳಿದ್ರು 7 ನದಿಯ ನೀರು ತರಬೇಕು ಆ ಊರಿಗೆ, ಆ ಊರು ಕಟ್ ಮಾಡಬೇಕು ಅಂತ. ರಾಧಾ ಹಿರೇಗೌಡರು, ಹುಲಿಕಲ್ ನಟರಾಜ್ ಅವರೇ ನೀವೇನು ಹೇಳ್ತೀರಿ? ಏನು ಮಾಡಬೇಡಿ, ನಾನು ಬರ್ತೀನಿ, ನಾನು ಪರೀಕ್ಷೆ ಮಾಡ್ತೀನಿ, ನಾನು ಈಗಲಿಂದಲೇ ಹೊರಡ್ತೀನಿ ಅಂದೆ. ಅಲ್ಲಿಂದಲೇ ಡೈರೆಕ್ಟಾಗಿ ಹೊರಟೆ ಸರ್. ನಾನು ಹೋಗೋ ಅಷ್ಟೊತ್ತಿಗೆ ಅಲ್ಲಿ ತಹಸೀಲ್ದಾರರು ಬಂದಿದ್ದರು, ಇನ್ಸ್ಪೆಕ್ಟ್ರು ಬಂದಿದ್ದರು, ಅಗ್ನಿಶಾಮಕ ಇತ್ತು, ಎಲ್ಲವೂ ಇತ್ತು. ನಾನು ತಹಸೀಲ್ದಾರ್ ಹತ್ರ ಮಾತಾಡ್ತಾ ಇದ್ದರೆ ಮನೆ ಅದ್ರೊಳಗಡೆ ಬೆಂಕಿ ಬಿದ್ದುಬಿಡ್ತು.
ಎದ್ರ ಮೇಲೆ?
ಮನೆ ಒಳಗಡೆ ಕೊಬ್ಬರಿ ಇತ್ತು, ತೆಂಗಿನಕಾಯಿ ಹಲ್ಲು ಬಿತ್ತು.
ಓಕೆ. ಹ್ಮ್
ಓಡೋಗಿ ಅಗ್ನಿಶಾಮಕ ದಳದವರು ಹೋಗಿ ನೀರು ಹಾಕಕ್ಕೆ ಹೋದ್ರು. ಹಾಕ್ಬೇಡಿ ಸರ್, ತಹಸೀಲ್ದಾರ್ ಆರ್ಡ್ರ್ ಮಾಡ್ತಾರೆ. ತಹಸೀಲ್ದಾರ್ ರಿಕ್ವೆಸ್ಟ್ ಮಾಡ್ಕೊಂಡೆ, ಬೇಡ ಸರ್, ಒಂದು 10 ತೆಂಗಿನಕಾಯಿ ಹೋಗ್ಬೋದು, ಹಾಳಾಗೋದ್ರೋಗ್ಲಿ, ನಾವು ಮೂಲ ಹುಡ್ಕೋಣ ಸರ್ ಬೆಂಕಿ ಹೆಂಗೆ ಅಂತ. ಒಳಗಡೆ ಹೋಗ್ತಾ ಹೋಗ್ತಾ ಇದ್ದಂಗೆ ಸ್ಮೆಲ್ ಬಂತು. ನಾನು ಕಂಡೆ, ಸರ್ ಸೀಮೆಣ್ಣೆ ವಾಸನೆ ಬರ್ತಾಯಿತ್ತಲ್ವ ಸರ್ ಅಂತ. Exactly right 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 sir, note to the point ಅಂದೆ. ಆಮೇಲೆ ತೆಂಗಿನಕಾಯಿನ ಹಿಂಗೆ ಒಡೆದಾಗ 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 ಆ ತೆಂಗಿನಕಾಯಿ ಒಳಗಡೆಯಿಂದ ಬೆಂಕಿ ಬರ್ತಿತ್ತಲ್ಲ. ಈ ಮೊದಲು ಹಿಂದಿನ ಕಾಲದಲ್ಲಿ ಈಗ ಬಾಟ್ಲಿತ್ತು, ಈ ಗ್ಲಾಸ್ ಇದ್ದಾಗ ಇಲ್ಲಿ ಓನ್ ಮಾಡಿ ಹಿಂಗೆ ಬತ್ತಿ ಕೊಡೋರು, ಸೀಮೆಣ್ಣೆ ಇದ್ರೊಳಗಡೆ ಇತ್ತು.
ಹೌದು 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 ಹೌದು.
ಅಲ್ಲಿ ಈ ಬಿಲ್ಟ್ ಸಮೇತ ಬತ್ತಿ ಸಮೇತ ಅಲ್ಲಿ ಬಿದ್ದಿತ್ತು ಕೊಬ್ಬರಿಗಳು ಒಳಗಡೆ.
Okay okay okay.
Sir ನೋಡಿ ಸರ್, ಎಸ್ತಿರೋದಲ್ವಾ ಸರ್ ಇದು, ಹಾಗಾದ್ರೆ ಎಲ್ಲಿಂದಲೂ ಬೆಂಕಿ ಬರೋಕ್ಕಾಗತ್ತಾ ಸರ್, ಬೆಂಕಿ ಬರೋಕ್ಕಾಗತ್ತಾ ಸರ್ ಅಂತ ಕೇಳಿದೆ. ಹೌದಲ್ಲ. ಆಮೇಲೆ ಅಲ್ಲಿ ಕಿಟಕಿ ನೋಡಿದ್ವಿ ನಾವು. ಕಿಟಕಿ ನೋಡಿದಾಗ ಆ ಕಿಟಕಿಯಲ್ಲಿ ಹಿಂಗೆ ಹತ್ತಿ ಹತ್ತಿ ಬೆಂಕಿ ಡಿಗ್ಗಿರಿದ್ರಲ್ಲ, ಅಲ್ಲೊಂದು ಬೆಂಕಿ ಡ್ಡಿ ಬಿದ್ದಿತ್ತು.
ಹ್ಮ್
ಆಮೇಲೆ ಹತ್ತಿ ಹತ್ತಿದಾಗ ಇಲ್ಲಿತ್ತಲ್ಲ, ಬರಿಗಾಲಲ್ಲಿ ನಡ್ಕೊಂಬಂದಿದ್ರು.
ಹ್ಮ್ ಕಾಲಿಂದ ಗುರುತು.
ಕಾಲು ಬಂದಿದ್ದು ಗೊತ್ತು, ಹೋಗಿದ್ದು ಗೊತ್ತು, ಮನುಷ್ಯರಲ್ವಾ ಸರ್ ಅಂತ.
ಹ್ಮ್
ಸರ್ ನಾನು 3 ತಿಂಗಳು ತೊಗೊಂಡೆ ಸರ್ ಅದನ್ನು ಬೇಯಿಸೋಕ್ಕೆ.
ಆಗಲಿಲ್ಲ ಸರ್.
ಓಕೆ.
ನನಗೆ TV ಅವನ ಮೇಲೆ, ಪಬ್ಲಿಕ್ TV ಆ ಕ್ಯಾಮ್ರಾ ಮೇಲೆ ಇದಿತ್ತು. ಯಾಕೆ ಹೇಳಿದೆ ಅಂದರೆ, ನೀವು ಬೆಂಕಿ ಹತ್ಕೊಳ್ಳೋದಕ್ಕಿಂತ ಮುಂಚೆ ಕ್ಯಾಮ್ರಾ ಯಾಕೆ ಮೊದಲೇ ಇಟ್ಟಿದ್ರಿ ಆ ಸ್ಥಳದಲ್ಲಿ? ನಿಮ್ಗೆ ಹೆಂಗೆ ಗೊತ್ತು ಈ ಜಾಗದಲ್ಲೇ ಬೆಂಕಿ ಹತ್ಕೊಳ್ಳುತ್ತೆ ಅಂತ? ನಿಮ್ಮದೇ ಕೈವಾಡ ಇದೆ ಅಂತ ನಾನು. ಇಲ್ಲ ಸರ್, ಮೊದಲು ಮೂಲ ಬೆಂಕಿ ಹತ್ಕೊಂಡಿದ್ದು ನನಗೆ ಗೊತ್ತಿಲ್ಲ. ನಾವಿಗೆ ಬೆಂಕಿ ಉರಿಯುವಾಗ ಹೆಂಗೆ ಉರಿಯುತ್ತೆ ಅಂತ ನಾವೇ ಅಲ್ಲಿ ಕ್ಯಾಮ್ರಾ ಇಟ್ಟು ಮಾಡಿದ್ದು, ಅಂದರೆ ಒಂಚೂರು ಬೆಂಕಿ ತೋರ್ಸೋಕ್ಕೆ ಸರ್ ಅಂತ ಮರು ಸೃಷ್ಟಿ ಮಾಡಿದ್ರು ಸರ್ ಅಂತ.
ಮರುಸೃಷ್ಟಿ ಅವ್ರದ್ದು.
ನನಗೆ ಈ ಪೂಜಾರಿ ಮೇಲೆ ಹೋದರೆ ರಾಗಿ ಎಲ್ಲ ಊರು ಜನ ಎಲ್ಲ ರಾಗಿ ಮೂಟೆ ಅಕ್ಕಿ ಮೂಟೆ ಎಲ್ಲ ಬಂದ್ಬಿಟ್ಟವೆ, ನಿಮ್ಮದೇ ಏನಾರ ಕೈವಾಡ ಇದೆಯಾ ಅಂತ. ಇಲ್ಲ ಸರ್, ನನಗೆ ಮೂಲ ಗೊತ್ತಿಲ್ಲ, ಎಲ್ಲರೂ ಪರ ಅಂತ ಕರಿತೀವಿ, ಊರು ಜನಕ್ಕೆಲ್ಲ ಕರೆದ್ಬಿಟ್ಟು ಶಾಂತಿ ಮಾಡೋಕ್ಕೆ ಊಟದ ವ್ಯವಸ್ಥೆ ಮಾಡಬೇಕು ಅಂತ. ಅವರು ಅಲ್ಲ, ಏನು ಮಾಡಿದರೂ ಕಂಡುಹಿಡಿಯೋಕ್ಕಾಗಲಿಲ್ಲ ಸರ್. ಅದು ನಿಗೂಢವಾಗೇ ಉಳೀತು. ಈಗಲೂ ಕೂಡ ಅದು ಸತ್ಯ ಗೊತ್ತಿಲ್ಲ.
ಓಕೆ.
ಆದರೂ ಜನ ಏನು ಮಾಡಿಬಿಟ್ರು, ಹುಲಿಕಲ್ ನಟರಾಜು ಅಂದಮೇಲೆ ಇನ್ನೂ ಜಾಸ್ತಿ ಆಯಿತು, ಇನ್ನೂ ಜಾಸ್ತಿ ಆಯಿತು ಅಂತ. ಅದು ಕಾಣದ ಮನುಷ್ಯನ ಕೈವಾಡ ಅಂತ ಹೇಳಿಬಿಟ್ಟು ಕೇಸ್ ಕ್ಲೋಸ್ ಮಾಡಿ ಬಂದ್ವಿ. ಇಂಥವು ಇನ್ನೂ ಅನೇಕವಿವೆ.
ಇದು ಮನೇಲಿ ನಡೆದಿರೋ ಘಟನೆನಾ ಸರ್ ಇದು?
ಮನೆ, ಆ ಮನೆಯಲ್ಲಿ ನನಗೆ ಆಮೇಲೆ ಗೊತ್ತಾಯಿತು, ಇಲ್ಲಿ ಯಾರೋ ಈ ಮನೆ ಖಾಲಿ ಮಾಡೋಕ್ಕೆ ಮಾಡಿರೋ ಕಿತಾಪತಿ ಇರಬೇಕು.
ಹಾಂ ಹಾಂ ಹಾಂ.
ಅವನೆಷ್ಟೇ ಕ್ರಿಮಿನಲ್ ಆಗಲಿ, ತೆಂಗಿನ ಮರಕ್ಕೆ ಬೆಂಕಿ ಹಾಕ್ಬಿಟ್ರೆ, ತೆಂಗಿನ ಮರ ಅಂದರೆ ಒಂದು ಕಾಮಧೇನು ಇದ್ದಂಗೆ, ಹಸುಗಳು ತಿನ್ನೋ ಮೆದೆಗೆ ಬೆಂಕಿ ಹಾಕಿದರೆ ಏನೋ ವಿಕೃತವಾದ ಮನಸ್ಸಿನೇ ಇರಬೇಕು ಅಂತ ಹೇಳಿ, ಅಥವಾ ಇಲ್ಲೇನೋ ಕಳ್ಳತನ ಗಿಳ್ತನ ಮಾಡೋಕ್ಕೆ ಈ ಮನೆ ಖಾಲಿ ಮಾಡಲಿ ಈ ಜನ ಅಂತ ಹೇಳಿ, ಆ ಮನೆ ಒಂಟಿ ಮನೆ ಇತ್ತಲ್ಲಿ, ಖಾಲಿ ಮಾಡಲಿಕ್ಕೆ ಮಾಡಿರೋದು ಅಂತ ಹೇಳಿ ಕೇಸ್ ಖುಲಾಸ್ ಮಾಡಿ.
ಓಕೆ ಓಕೆ
ಇಂಥವು ಎಷ್ಟೋ ನಾವಿನ್ನೂ ಬಗೆಹರಿದಲ್ಲಲ್ಲಿ. ಇನ್ನೊಂದು ಮನೆ ಯಾವುದೋ ಈಗ ತಿಪ್ಟೂರ್ ಹತ್ರ ಕಲ್ಲು ಬೀಳೋದು. ಒಬ್ಬ ಹೇಳ್ದ, ಹುಲಿಕಲ್ಲಲ್ಲ ಅವ್ರ ಅಪ್ಪ ಬಂದರೂ ಕಂಡುಹಿಡಿಯೋಕ್ಕಾಗಲ್ಲ ಅಂತ. ಪೊಲೀಸ್ ಇದ್ದರು, ಎಲ್ಲವೂ ಇದ್ವಿ, ಆದರೆ ಕಲ್ಲು ಬೀಳೋದು ಬಿದ್ದು ನಿಂತೋಯ್ತು. ನಾನು ಬಂದಮೇಲೆ CCTV ಹಾಕಿದ್ವಿ. ಆಮೇಲೆ ಮುಪ್ತಿಲ್ ಪೊಲೀಸ್ನವ್ರು ಕಳ್ಸೋಕ್ಕೆ ವ್ಯವಸ್ಥೆ, ಪೊಲೀಸ್ನವ್ರು ತುಂಬ ಸಪೋರ್ಟ್ ಕೊಟ್ಟಿದ್ರು. ಎಲ್ಲ ಕೃಷ್ಣಕುಮಾರ್ ಅಂತ ಹೇಳಿ ಪೊಲೀಸ್ನವರು 3 ದಿವಸ ನನ್ನ ಹಿಂದೆ ಇದ್ದರು. ನೈಟೆಲ್ಲ ಅಲ್ಲಿದ್ವಿ, ಗೊತ್ತಿಲ್ದಂಗೆ, ಆ ಜನಕ್ಕೆ ಗೊತ್ತಿಲ್ದಂಗೆ ಇದ್ವಿ.
ಓಕೆ. ಹಾಂ.
ಆದ್ರೆ ಕಲ್ಲು ನಮ್ಮ ಜೊತೆ ಇದ್ದಾಗ ಇಲ್ಲಿದ್ದಾಗ ಅಲ್ಲಿ ಬೀಳೋದು, ಅಲ್ಲಿದ್ದಾಗ ಇಲ್ಲಿ ಬೀಳೋದು. ಆಮೇಲೆ ದೆವ್ವ ಮಾತಾಡೋಂಗೆ ಇಲ್ಲಿ ಫೋನಲ್ಲಿ ಮರು ಸೃಷ್ಟಿ, ಅದನ್ನು ಎಲ್ಲ ನಾವು ಇದು ಸೃಷ್ಟಿ ಮಾಡ್ಕೊಂಡು, ಇವನು ಹೆಂಗೆ ಮಾತಾಡ್ತಾನೆ, ಅಲ್ಲಿ ಹೆಂಗೆ ಮಾತಾಡ್ತಾನೆ, ಇಲ್ಲಿ ಹೆಂಗೆ ಮಾತಾಡ್ತಾನೆ ಅಂತ. ಅದು ನಮ್ಮೆಲ್ಲರಿಗೂ ಗೊತ್ತು, ಇಲ್ಲಿನ ವ್ಯಕ್ತಿನೇ ಮಾಡ್ತಾ ಇರೋದು ಇದು ಅಂತ.
ಹ್ಞೂ. ಅದೇನೋ ಕರ್ಕಶ ಧ್ವನಿಲಿ ಮೇಲಿಂದ ಕೇಳೋದು.
ಮೇಲಿಂದ ಎಸ್ ನಮಗೆ ಗೊತ್ತು ಅವ್ರು ಹೆಂಗೆ ಮಾಡಿದ್ರು, ಅದಕ್ಕಿಂತ ಚೆನ್ನಾಗಿ ನಾವು ಮಾಡಿದ್ವಿ.
ಹಾಂ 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 ಹಾಂ.
ಇಲ್ಲಿ ಕೂಗಿದ್ರೆ ಅಲ್ಲಿಂದ ಬಂದು ವಾಯ್ಸು ಈ ವಾಯ್ಸಲ್ಲಿ ಲೌಡ್ ಸ್ಪೀಕರಲ್ಲಿ ಬರೋದು. ನಾನು ಎಲ್ಲೋ ಇದ್ದೀನಿ, ನೀನು ಯಾರು, ನಾನು ಹೇಳಲ್ಲ. ಅವ್ರ ಮನೇಲಿ ಒಬ್ಬರು ಸತ್ತೋಗಿದ್ರು, ಅವನು ದೆವ್ವ ಆಗಿ ಬಂದವನೇ ಅಂತ.
ಇದೆಲ್ಲದೂ ನೋಡಿಕೊಂಡು ಸತ್ತೋಗಿರೋರೆಲ್ಲರೂ ಬರೋಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ 3 ದಿವಸ ಇದ್ದರು. ಏನು ಮಾಡಿದ್ರು ಹೇಳಿಬಿಟ್ರು ಹುಡುಗರು, ನೀವು ಅಲ್ಲ ಅವನಲ್ಲ ಅವ್ರ ಅಪ್ಪ ಬಂದರೂ ಬದುಕೋಕ್ಕಾಗಲ್ಲ. ಯಾರ ಪಾಯಿಂಟ್ ಹೇಳಿದ್ದ ನೋಡಿ, ಆ ಪಾಯಿಂಟ್ ಹುಡುಕಿಕೊಂಡು ಕೂಡ ಹೋಗಿದ್ವಿ, ವ್ಯಕ್ತಿ ಹುಡುಕೊಂಡು, ಗೊತ್ತಾಗಲಿಲ್ಲ. ಅಲ್ಲಿಗೆ ಒಂದು ನಾವೇನು ಮಾಡಿದ್ವಿ, ಹುಲಿಕಲ್ ನಟರಾಜ್ ಮೇಲೆ ಬಂದ ಮೇಲೆ ಕಲ್ಲು ಬೀಳೋದು ನಿಂತೋಯ್ತು ಅಷ್ಟೇ, ಅಲ್ಲಿಗೆ ಪೊಲೀಸ್ ಸ್ಟಾಪ್ ಆಯಿತು. ಇನ್ನು ಇಂಥವು ಕೂಡ ಈಗ ಮೊನ್ನೆ ಒಬ್ಬ ಚಾಲೆಂಜ್ ಹಾಕಿದ್ದೇನೆ ಸರ್, ಸುಳ್ಯದಲ್ಲಿ ಮಶಣದ ಕಾಯಿ ಅಂತ ವ್ಯಕ್ತಿ, ಅವ್ರೇನು ಹೇಳಿದ್ದಾರೆ, ಗುರುವಪ್ಪ ಹುಲಿಕಲ್ ನಟರಾಜ್ ದೆವ್ವ ಇಲ್ಲ ಅಂತಾರೆ, ಬರಲಿ ನಾನು ತೋರಿಸ್ತೀನಿ ಅಂತ.
ಹಾಂ ಹಾಂ, ಗುರುವಪ್ಪ ಅಂತೇನೋ.
ನಾನು ಇಲ್ಲಪ್ಪ ತೋರಿಸ್ತೀಯ ಅಂತ ಅವರಿಗೆ ಫೋನ್ ಮಾಡಿದೆ. ಇಲ್ಲ ನೀವು ಅಮಾವಾಸ್ಯೆ ಮಂಗಳವಾರ ಬರಬೇಕು, ಯಾವತ್ತೂ ಅಮಾವಾಸ್ಯೆ ದಿವಸಲೇ ಮಂಗಳವಾರ ಬರುವಾಗ ಅಮಾವಾಸ್ಯೆ ಬರಬೇಕು ಅಂತ. ಆಮೇಲೆ ಅದಕ್ಕೆ ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷರ ಕೈಲೂ ಮಾತಾಡಿದೆ, ಎಲ್ಲ ಮಾತಾಡಿದೆ. ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಲೆಟ್ರ್ ಬರೆದೆ, ನೀವು ನಮಗೊಂದು ಅನುಮತಿ ಕೊಡಿ, ದೆವ್ವ ಇದೆ ಅಂತಾರೆ, ಜನಕ್ಕೆ ಭಯ ಹುಟ್ಟಿದೆ, ಭಯನ ಹೋಗ್ಲಾಡ್ಸೋಣ ಅಂತ. ಇನ್ನೂ ಅನುಮತಿ ಕೊಟ್ಟಿಲ್ಲ, ನಾನು ಕಾಯ್ತಾಯಿದ್ದೀನಿ.
ಓಕೆ.
ಕಷ್ಟ ಇದಾವೆ ಸರ್.
ಸೊ ಬಟ್ ನನಗೊಂದು ಅಂದರೆ ಈಗ ನಿಮಗೆ ಸಾಲ್ವ್ ಮಾಡೋಕೆ ಆಗದೆ ಇರ್ಬೋದು ಕೆಲವೊಂದು ಕೇಸ್ಗಳನ್ನ, ಬಟ್ ಇದ್ರ ಹಿಂದೆ ನಿಮಗೆ ಅಂದರೆ ಇದು ಅರ್ಥ ಮಾಡೋಕ್ಕೊಳ ಆಗದೆ ಇರ್ಬೋದು, ಬಟ್ ಅದ್ರ ಹಿಂದೆ ಮನುಷ್ಯರ ಕೈವಾಡ ಇದೇನೋ ನಿಮ್ಗೆ ಗೊತ್ತು.
ಒಂದಂತೂ ಸತ್ಯ, ಅಗೋಚರವಾದ ಶಕ್ತಿ ಇಲ್ಲೇನೂ ಕೆಲಸ ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ
ಅಗೋಚರವಾಗಿ ಕಾಣದ ಕೈಗಳೇ ಇಲ್ಲಿ ಕೆಲಸ ಮಾಡ್ತವೆ ಅನ್ನೋದು ನನಗೆ ನನ್ನೆಲ್ಲ ಇಷ್ಟು ಕನಿಷ್ಠ 1,500 ಜನ ಅಲ್ಲ ಪವಾಡಗಳನ್ನು ಭೇದಿಸಿರ್ಬೋದು, ಭಾನುಮತಿ ಬೇಯಿಸಿರ್ಬೋದು, ನಿಗೂಢ ಶಕ್ತಿಗಳನ್ನ ಬೇಯಿಸಿರ್ಬೋದು. ಇದೆಲ್ಲ ನೋಡ್ಕೊಂಡಾದ್ಮೇಲೆ ನಾನು ಕಂಡಿಡೋದು, ಗೋಚರಿಸುವಂತಹ ವ್ಯಕ್ತಿಗಳ ಮನಸ್ಸೇ ಅಗೋಚರವಾಗಿ ನಡೆಸ್ತಾ ಇದ್ದಾರೆ. ಇದನ್ನು ಮೀರಿ ಮಿತಿ ಮೀರಿದ್ದೇನಾರ ಒಂದಿದೆಯಾ, ಅದ್ರ ಬಗ್ಗೆ ಇನ್ನೂ ಸಂಶೋಧನೆ ಮಾಡ್ತಾ ಇದ್ದೀನಿ, ಅದ್ರ ಬಗ್ಗೆ ಇನ್ನೂ ಗೊತ್ತಿಲ್ಲ. ನನ್ನ ಪ್ರಕಾರ ಈಗಿನ ಲೆವೆಲಲ್ಲಿ ಅಗೋಚರವಾದ ಏನೂ ಗೊತ್ತಿಲ್ಲದಲ್ಲೇ ನಡೀತಾ ಇದೆ ಅನ್ನೋದು ಇಲ್ಲಿವರೆಗೂ ಸೈಂಟಿಫಿಕಲ್ ಪ್ರೂವ್ ಆಗಿಲ್ಲ, ಆಗಿಲ್ಲ ಅಂತವಿಲ್ಲ.
ಹ್ಞೂ ನಿಮ್ಮ ಕಣ್ಣೆದುರುಗಡೆ ಆ ಥರದ್ದು ಅನಿಸಿಲ್ಲ. ಹ್ಞೂ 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 ಓಕೆ, ಈಗ ನಮ್ಮ ಪ್ರೇಕ್ಷಕರ ಪ್ರಶ್ನೆಗಳನ್ನ ತಗೋಣ.
Yes sir.